ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. RCBಯ ಮುಂದಿನ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ನಡೆಯುತ್ತೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಈಗ ಲೀಗ್ ಹಂತದ 70 ಪಂದ್ಯಗಳು ಕೂಡ ಮುಗಿದಿದ್ದು, ನಿನ್ನೆ RR ಮತ್ತು KKR ನಡುವಿನ ಪಂದ್ಯ ವಾಶೌಟ್ ಆದಮೇಲೆ 70 ಪಂದ್ಯಗಳು ಕೂಡ ಮುಗಿದಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ 1 ಸ್ಥಾನದಲ್ಲಿರೋದು KKR, ಎರಡನೇ ಸ್ಥಾನದಲ್ಲಿ SRH, ಮೂರನೇ ಸ್ಥಾನದಲ್ಲಿ RR, ನಾಲ್ಕನೇ ಸ್ಥಾನದಲ್ಲಿ ನಮ್ಮ RCB ತಂಡ ಇದೆ ಅಂತ ಹೇಳ್ಬೋದು. CSK ವಿರುದ್ಧ ರೋಚಕ ಗೆಲುವು ಸಾಧಿಸಿ RCB ತಂಡ ನಾಲ್ಕನೇ ಟೀಮಾಗಿ ಭಾನುವಾರ ಅಂದರೆ ಶನಿವಾರ ಕ್ವಾಲಿಫೈ ಆಯಿತು ಅಂತಲೇ ಹೇಳ್ಬೋದು ಎಲಿಮಿನೇಟರ್ ಆಡೋಕ್ಕೆ. ಅದೇ ರೀತಿ ನಿನ್ನೆನೂ ಕೂಡ SRH Punjab ವಿರುದ್ಧ ಗೆದ್ದು ಬೀಗಿದ್ರು. ಅದೇ ರೀತಿ ಇಲ್ಲಿ ವಾಶೌಟ್ ಆದ ಕಾರಣ RR RCBನ ಎದುರಿಸ್ತಾರೆ ಅಂತಲೇ ಹೇಳ್ಬೋದು. ಇದೇ ಬುಧವಾರ 22ನೇ ತಾರೀಕು ಆಡ್ತಾರೆ ಅಂತ ಹೇಳ್ಬೋದು. ಎಲ್ಲಿ ಎಷ್ಟೊತ್ತಿಗೆ ನಡೆಯುತ್ತಪ್ಪ ನೋಡಿದ್ರೆ, ಇದು ನಡೆಯೋದು ನರೇಂದ್ರ ಮೋದಿ ಸ್ಟೇಡಿಯಮ್ಮಲ್ಲಿ ಅಹಮದಾಬಾದಲ್ಲಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತಪ್ಪ ನೋಡಿದ್ರೆ, ಪ್ಲೇ ಆಫ್ನ ಪಂದ್ಯಗಳು ಇದು ನಾರ್ಮಲಾಗಿ 7:30ಗೆ ಇರುತ್ತೆ. ಅದೇ ರೀತಿ 7:30ಗೆ ಈ ಪಂದ್ಯಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮೊದಲೇ ಕ್ವಾಲಿಫೈಯರ್ 1 SRH ಮತ್ತು KKR ನಡುವೆ ನಡೆಯುತ್ತೆ. ಅಲ್ಲಿ ಯಾರು ಅಂದರೆ ಸೋಲ್ತಾರೋ ಅವ್ರು ಕ್ವಾಲಿಫೈಯರ್ 2 ಆಡ್ತಾರೆ. ಎಲಿಮಿನೇಟರಲ್ಲಿ ಗೆದ್ದವರು ಕ್ವಾಲಿಫೈಯರ್ 2 ಅಲ್ಲಿ ಎದುರಿಸ್ತಾರೆ ಅಂತಲೇ ಹೇಳ್ಬೋದು. ಇದು RCBಯ ಮುಂದಿನ ಪಂದ್ಯಗಳು. RCB ಆಡ್ತಾರೆ RR ವಿರುದ್ಧ ಅಂತಲೇ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದು ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ವಿಡಿಯೋಗಳಿಗೋಸ್ಕರ. ಬಾಯ್ ಸ್ನೇಹಿತರೆ.